ಬೀನಹಳ್ಳಿ ಹೋಗಿದ್ಯಾ? ಓ ಆ ಓ ಬರ್ದಂತ
ನಿಮ್ಮವ ಏನು ಹೇಳಿದ್ರ ವ್ಯಾಪಾರ?
ನಮ್ಮ ತೊಂಬತ್ತಾರು.
ತೊಂಬತ್ತಾರು ಸಾವಿರ. ಹಾಂ ಹಾಂ, ಚೆನ್ನಾಗವೆ. ಕಟ್ಸವ ವರಿಗಳು?
ಹಸಿನ ಕರುಗಳು.
ಕಟ್ಸು. ಯಾವೂರು?
ಮುದಿಗೆರೆ ಮುದಿಗೆರೆ ಮುದಿಗೆರೆ.
ಮುದಿಗೆರೆ. ಹಾಂ ಹಾಂ,
ನಾನಿಲ್ಲಿ ಬೆಳ್ಳೂರು ಬೆಳ್ಳೂರು
ಅದು ನಿಮ್ದಾ?
ಹ್ಞೂ,
ಬೆಳ್ಳೂರು.
ಅದಕ್ಕೇನು ಹೇಳಿದ್ರಾ?
ಅದು ಇಪ್ಪತ್ತೆಂಟು.
ಇಪ್ಪತ್ತೆಂಟು ಸಾವಿರ. ಇದು ಇವು ನಿಮ್ಮವ?
ಹ್ಞೂ,
ಇವಕ್ಕೇನು ಹೇಳಿದ್ರ?
ಅರವತ್ತೆರಡು.
ಅರವತ್ತೆರಡು ಸಾವಿರ. ವರಿಗಳ?
ಹಸಿನ ಕರು.
ಇವು ಕಟ್ಸು. ಹಾಂ ಹಾಂ, ಅದು ವರಿ ನಿಮ್ದ?
ಹಾಂ, ಓರಿನ.
ಅದಕ್ಕೇನು ಹೇಳಿದ್ರ?
ಅದು ನಲ್ವತ್ನಾಲ್ಕು.
ನಲವತ್ನಾಲ್ಕು ಸಾವಿರ. ನಿಮ್ಮ ಹೆಸರು?
Pradeep.
Pradeep. Phone number ಹೇಳಿ.
Six three six four one triple five seven six.
Six three six four one triple five seven six.
ಪದಿನಾರ ಒಟ್ಟಿ ಈಟಿಗಿನ ಬೇಜಾರ ಅವರು.
ಯಾರವಣ ಇವು? ಅಲ್ಲವ್ರ?
ಸುರೇಶಣ್ಣ ನಿನ್ನವಾ? ಹಾ ಹೇಳ್ತಾರೆ ಕೇಳ.
ನಿಮ್ಮವರಣ್ಣ?
ಹ್ಞೂ ಐವತ್ತೆರಡು.
ಹಾಂ,
ಐವ ಐವತ್ತೆರಡು ಹೇಳ್ತೀನಿ ನೋಡು.
ಐವತ್ತೆರಡು ಸಾವಿರನಾ?
ಹ್ಞೂ,
ವರಿಗಳ ಕಟ್ಸು.
ಕಡ್ಸು ಕಡ್ಸು
ಯಾವೂರು?
ಒಟ್ಟಳ್ಳಿ.
ವಡ್ರಳ್ಳಿ. ಹಾಂ ಹಾಂ.
ಏ ನಿಂತ್ಕೊ ಬಾರಣ್ಣ, ಯೂಟ್ಯೂಬಲ್ಲಿ ಬತ್ತೀಯಾ?
ಇದಕ್ಕೇನು ಹೇಳಿದ್ರ?
ಇವಕ್ಕೆ ಎಷ್ಟೇ ಏನ್ ಹೇಳಿದೆ?
ಅರ್ ಅರವತ್ತೊಂದು ಸಾವಿರ.
ಅರವತ್ತೊಂದು
ವರಿಗಳ ಕಟ್ಸು.
ಕಟ್ಸು.
ಹಾಂ ಹಾಂ.
ಹಾ ಒಟ್ರಳ್ಳಿನೇ.
ಯಾವೂರು? ವಡ್ರಳ್ಳಿ. ಹಾಂ ಹಾಂ. ಯಜಮಾನ್ರೆ ಎಲ್ಲ ಎಷ್ಟು ಜೊತೆ ತಂದಿದ್ರ?
ನಾಲ್ಕು ಜೊತೆ ಅವೆ.
ನಾಲ್ಕು ಜೊತೆ ಅವ. ಅವಕ್ಕೇನು ಹೇಳಿದ್ರ? ಅರವತ್ತು ಸಾವಿರ. ಆ ಕಡೆ ನಿಮ್ಮವ? ಅವಕ್ಕೇನು ಹೇಳಿದ್ರ? ನಲ್ವತ್ತು ಸಾವಿರ. ಎಲ್ಲ ಕಟ್ಸುಗಳು.
ಎಲ್ಲ ಕಡ್ಸು.
ಹಾಂ ಹಾಂ. ವಡ್ರಳ್ಳಿ ಯಾವ ತಾಲೂಕು?
ನಾಗಮಂಗಲ ತಾಲೂಕು,
ನಾಗಮಂಗಲ ತಾಲೂಕು ವಡ್ರಳ್ಳಿ. ನಿಮ್ಮ ಹೆಸರು?
ನಂಜೇಗೌಡ ಅಂತ.
ನಂಜೇಗೌಡರು. ವಾಸ ವಾರ ವಾರ ಬರ್ತಾ ಇರ್ತೀರಾ?
ಹ್ಞೂ.
ಹಾಂ ಹಾಂ.
ಏ ಮಕ್ಕ ತೋರ್ಸು ಅತ್ತೆ, ಆ ಕಡೆ.
ಯಾವ್ಯಾವ ಸಂತೆ ಮಾಡ್ತೀರಾ?
ಆ ಕಾಳ್ಕಟ್ಟಮ್ಮ, ಜೋಡಗಟ್ಟೆ, ದೊಡ್ಡಳ್ಳಿ ಸಂತೆ.
ಯಾವ? ಹಾಂ ಹಾಂ ಹಾಂ. ನಿಮ್ಮ ಫೋನ್ ನಂಬರ್ ಹೇಳಿ.
ಬರೀ ಗೊತ್ತಿಲ್ವಲ್ಲ,
ಇಲ್ವಾ? ಹ್ಞೂ ಬಿಡಿ ಹೋಗ್ಲಿ.
ಫೋನೇ ಇಲ್ಲ.
ಹೇಳ್ದಷ್ಟೇ ಕೊಡಲ್ಲ ಯಾರು. ಇದು ವರ್ಷ ಬೆಳ್ಕೊಂಡೈತಣ್ಣ, ಕಾಲೇನ್ ಕಮ್ಮಿ ಇಲ್ಲ ಕಣ, ಇದು ವರ್ಷ ಬೆಳ್ಕೊಂಡೈತೆ.
ನಿಮ್ಮವರಣ್ಣ ಏನು ಹೇಳಿದ್ರ ವ್ಯಾಪಾರ?
ನಮ್ಮ ಅಣ್ಣ ಎಪ್ಪತ್ತೆರಡು
ಎಪ್ಪತ್ತೆರಡು ಸಾವಿರ. ಕಟ್ಸೋ ವರಿಗಳು?
ಹೋರಿ
ವರಿಗಳು ಏನೊಂದು ಆರು ತಿಂಗಳವ?
ವರ್ಷದವು
ವರ್ಷ ಆಗೈತೆ. ಯಾವ ಊರು?
ಇಲ್ಲೇ ಬೇರಿನ
ಬೇರನ್ಕೆರೆ. ಹ್ಞೂ ಹ್ಞೂ. ಒಂದೇ ಜೊತೆನಾ?
ಹಾಂ, ಒಂದೇ ಜೊತೆ.
ನಿಮ್ಮ ಹೆಸರು?
ನೀಲ್ಕಂಠ.
ನೀಲಕಂಠ. ವಾರ ವಾರ ಬರ್ತಾ ಇರ್ತಾರ?
ಹೌದು.
ಇದೆಯಪ್ಪ.
ಈಚ್ ಕೈಕ ಬಿರ್ಕೋಬೇಕಲ್ಲ ಅದಕ್ಕ.
ಬೇಡ ಹೋಗು, ಬೇಡ ಹೋಗು, ಮತ್ತೆ ಸುಮ್ಮನೆ ಯಾಕೆ ನೀವು ಒತ್ತಾಡ್ಕೊಂಡು ವ್ಯವಹಾರ ಮಾಡ್ಬಾರ್ದು, ಹೋಗು.
ಯೂಟ್ಯೂಬರ್ ಮಾತಾಡೋದಿದ್ರೆ ಮಾತಾಡಪ್ಪ ಬೇಕಾರೆ.
ಸೀನಾ ಯಾಕೆ ಯಾರಪ್ಪ ಇವು? ಯಾವೂರು?
ಚುಂಚನಗಿರಿ. ಏನು ಹೇಳಿದ್ರ? ಎಂಬತ್ತೈದು ಸಾವಿರ. ಓರಿಗಳ ಇವು ನಿಮ್ಮವ? ಒಂದು ಜೊತೆ ಎಂಬತ್ತೈದು ಸಾವಿರ. ಹಾಂ ಹಾಂ ಇನ್ನೂ ಅಲ್ಲಾಗಿಲ್ಲ.
ಇನ್ನೂ ಅಲ್ಲಾಗಿಲ್ಲ.
ಯಾವ ಊರು? ಚುಂಚನಗಿರಿ. ನಿಮ್ಮ ಹೆಸರು?
ಚುಂಚನಗಿರಿ. ಆನಂದ್ ಅಂತ.
ನಾನೊಂದು ವಾರ ವಾರ ಬರ್ತಾ ಇರ್ತೀರಾ?
ಹಾಂ ಹೌದು.
ಯಾವ ಸಂತ ಮಾಡ್ತೀರಾ?
ಕೆ ಜಿ ಟೆಂಪಲ್ ಇದು.
ಎರಡೇ. ಹ್ಞೂ ಹ್ಞೂ ಏನು ಹೇಳಿದೆ ಕರುಗಳಿಗೆ?
ನಲ್ವತ್ತೆಂಟು ಹೇಳ್ತೀವಿ.
ನಲವತ್ತೆಂಟು ಸಾವಿರನಾ?
ಹಾಂ.
ಓರಿ ಕರುಗಳ ಕಟ್ಸೋ ಕಟ್ಸೋ
ಓ ಕರುಗಳು.
ಯಾವೂರು?
ನಾಗಮಂಗಲ.
ನಾಗಮಂಗ್ಲ. ಏನೋ ನಾಲ್ಕು ತಿಂಗಳಾಗ್ಯಾವ?
ಎಂಟು ತಿಂಗಳು.
ಎಂಟು ತಿಂಗಳಾಗ್ಯಾವೆ. ಹಾಂ ಹಾಂ
ಅಣ್ಣ, ಇದು ಒಂಟಿ ಏನ್ ಹೇಳ್ತಿದ್ದ?
ನಿಮ್ಮವರಣ್ಣ?
ಬೋಣ ಒಂದು ಮೂವತ್ತೈದು.
ಏನು ಹೇಳಿದ್ರು ವ್ಯಾಪಾರ? ಒಂದು ಲಕ್ಷದ ಮೂವತ್ತೈದು ಸಾವಿರ.
ಹ್ಞೂ ಹಾಂ, ಓರಿಕರ.
ಹೊರಗುಳ ಇನ್ನೂ ಅಲ್ಲಾಗಿಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲ.
ಯಾವೂರು?
ಇಲ್ಲೇ ಪಕ್ಕದೂರು, ರಾಮಾನಂದ ನಗರ, ಚುಂಚನಗಿರಿ ಪಕ್ಕ, ತೇಜಸ್.
ರಾಮಾನಂದ ನಗರ. ನಿಮ್ಮ ಹೆಸರು? ತೇಜಸ್. ವಾರ ವಾರ ಬರ್ತಾ ಇರ್ತೀರ?
ವಾರ ವಾರ ಬರ್ತೀವಿ.
ಹಾಂ, ಎಷ್ಟು ಜೊತೆ ಹಾಕಿದ್ರ?
ಒಂದೇ ಜೊತೆ.
ಅದೊಂದೇ ಜೊತೆ. ಫೋನ್ ನಂಬರ್ ಹೇಳಿ.
Seven zero double two three two one eight zero five.
ಹಾಂ ಹಾಂ.
ಅಶೋಕಣ್ಣ ಹೇಳಿ, ಇಲ್ಲೇ ಇದ್ರಲ್ಲಿದ್ದೀನಿ ಜೋಗಲಟ್ಟಲ್ಲಿ.
ಕರ್ಗಳು ನಿಮ್ಮ ಯಜಮಾನ್ರು.
ನಮ್ಮ ಬನ್ನಿ.
ಏನು ಹೇಳಿದ್ರಿ ವ್ಯಾಪಾರ?
ಐವತ್ತೈದು ಹೇಳ್ತಾ ಇದ್ದೀವಿ.
ಐವತ್ತೈದು ಸಾವಿರ. ಕಟ್ಸೋ ವರಿಗಳು?
ಓರಿ.
ವರಿಗಳು ಐವತ್ತೈದು ಸಾವಿರ. ದುಬಾರಿ ಆಗಲಿಲ್ವಾ?
ದುಬಾರಿ ಯಾಕಾಯ್ತವೆ?
ಹಾಂ,
ದುಬಾರಿ ಯಾಕಾಗೈತವಣ್ಣ? ಆಗದ ನೋಡೋಣ. ಎಪ್ಪತ್ತೆರಡು ಹೇಳ್ತಾ ಇದ್ದೀನಿ ನೋಡೋಣ.
ಇವಕ್ಕೇನು ಹೇಳಿದ್ರ?
ಎಪ್ಪತ್ತೆರಡು ಹೇಳ್ತಾ ಇದ್ದೀವಿ.
ಎಪ್ಪತ್ತೆರಡು ಸಾವಿರ ವರಿಗಳು.
ಹ್ಞೂ, ದೊಡ್ಡಕೆರೆ.
ಯಾವೂರು? ದೊಡ್ಡ ಬೀರನಕೆರೆ.
ಎಲ್ಲಿ ಯಾವ ಇದ್ರೊಳಗೆ ಬರಲೇ ಇಲ್ವಲ್ಲ ನೀನು? ಫೋಟೋ ವಿಡಿಯೋ ಮಾಡ್ತಾ ಇದೀಯಾ?
ನಿಮ್ಮವ ಅಲ್ವಾ?
ಅಲ್ಲ ಅಲ್ಲ,
ನಿಮ್ಮವ?
ನಮ್ಮ ಹೊಲಣ ವಿಡಿಯೋ ಬರ್ತದಾ? ವಿಡಿಯೋದಲ್ಲಿ ಯಾರೋ ಬಂದಣ ನಿಮ್ಮವ.
ಹ್ಞೂ.
ಅಣ್ಣ, ನಿಮ್ಮದು
ತುಮಕೂರು. ನಿಮ್ಮ ಹೆಸರು?
ಏನು? ಅನಿಲ್ ಕುಮಾರ್ ಅಂತ.
ಯಾವೂರು?
ನೀನು ಇಲ್ಲಿ ಮಂಚನಹಳ್ಳಿ, ಗೌರಿಬಿದನೂರು ತಾಲೂಕು.
ಮಂ ಮಂಚೇನಹಳ್ಳಿ, ಗೌರಿಬಿದ್ನೂರು.
ಹಾಂ ಹಾಂ,
ಹಾಂ, ಅಲ್ಲಿಂದ ಬಂದಿದ್ರಾ? ಹಾಂ ಹಾಂ. ಹೊರ್ಗಳು ತಗೊಂಡ್ರಾ?
ತಗೊಂಡಿದ್ದೀವಿ ಒಂದು ಜೊತೆ, ಎರಡು ಜೊತೆ ತಗೊಂಡಿದ್ದೀವಿ.
ಎಷ್ಟು ಜೊತೆ ತಗೊಂಡ್ರಿ? ಎರಡು ಜೊತೆ ತಗೊಂಡಿದ್ರ? ಹಾಂ ಹಾಂ. ಯಾವಾಗ ಬನ್ನಿರಿ?
ನಾವು ನಿನ್ನೆ ಬಂದಿರೋದು.
ನಿನ್ನೆ ಬಂದ್ರಿ. ಹಾಂ ಹಾಂ. ಇನ್ನೂ ಎಷ್ಟು ಜೊತೆ ಬೇಕು?
ಇನ್ನೂ ಎರಡು ಜೊತೆ ಬೇಕು
ಇನ್ನೂ ಎರಡು ಜೊತೆ. ಸಾಕಕ್ಕ ವ್ಯಾಪಾರನ?
ಸಾಕಕ್ಕೆ.
ಸಾಕಕ್ಕೆ. ಹಾಂ ಹಾಂ.
ಹಾಂ, ಘಾಟಿಗೆ ಮುಂದಿನ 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 ತಿಂಗ್ಳು ಘಾಟಿ ಅಲ್ಲ.
ಹ್ಞೂ, ಹದಿನಾರರಿಂದಲ್ವಾ?
ಹಾಂ, ಅನಿಲ್ ಕುಮಾರ್ ಅಂತ.
ನಿಮ್ಮ ಹೆಸರು? ಅನಿಲ್ ಕುಮಾರ್, ಮಂಚೇನಹಳ್ಳಿ, ಗೌರಿಬಿದ್ನೂರು.
ಹಾಂ, ಮಂಚನಹಳ್ಳಿ, ಗೌರಿಬಿದನೂರು ತಾಲೂಕು.
ನಿಮ್ಮ ಫೋನ್ ನಂಬರ್ ಹೇಳಿ.
Eight one nine seven zero one eight nine two three.
ಹಾಂ.
ಆಗಿಲ್ಲವೇನೋ.
ಅಣ್ಣ, ನಿಮ್ಮವನಣ್ಣ ಏನು ಹೇಳಿದ್ರ ವ್ಯಾಪಾರ?
ಅಣ್ಣ ತೊಂಬತ್ತೈದು ಅಣ್ಣ.
ತೊಂಬತ್ತೈದು ಸಾವಿರ. ಓರಿಗಳ ಅಲ್ಲೋ?
ಎರಡೆರಡಲ್ಲ.
ಎರಡಲ್ಲ ಐತೆ. ಯಾವೂರು?
ದೇವನಹಳ್ಳಿ.
ದೇವನಹಳ್ಳಿ. ಇವು ನಿಮ್ಮವ?
ಮೂವತ್ನಾಲ್ಕು ಐದು.
ನಿಮ್ಮವನಣ್ಣ ಏನು ಹೇಳಿದ್ರ?
ನಮ್ಮವೇಣ. ಒಂದು ಹತ್ತು.
ಒಂದು ಲಕ್ಷ ಹತ್ತು ಸಾವಿರ.
ಹಾಂ, ಯಾವುದು ಮಂಡಿ?
ಅವು ನಿಮ್ಮವ?
ಅವು ನಮ್ಮವೇಣ.
ಅವಕ್ಕೇನು ಹೇಳಿದ್ರ?
ಎಪ್ಪತ್ತು.
ಎಪ್ಪತ್ತು ಸಾವಿರ. ಓರಿಗಳು. ಯಾವೂರು?
ಇಲ್ಲಿ ಜೋಡಗಡ್ಡೆ.
ಜೋಡಗಟ್ಟೆ.
ಏಯ್ ರಾ.
ಒಂದೂವರೆ ಲಕ್ಷ ತಂದವನಂತೆ.
ಅಣ್ಣ ಏನು ಹೇಳ್ತಿದ್ರ ಇವಕ್ಕೆ?
ಒಂದು ಮೂವತ್ತೈದು.
ಲಕ್ಷದ ಮೂವತ್ತೈದು ಸಾವಿರನಾ? ವರಿಗಳು
ಓರಿ.
ಇನ್ನೂ ಅಲ್ಲಾಗಿಲ್ವಾ?
ಅಲ್ಲಿ ಇನ್ನೂ ಎರಡು ವರ್ಷ ಆಗಲ್ಲ.
ಇನ್ನೂ ಎರಡು ವರ್ಷ ಆಗಲ್ಲ. ಯಾವ ಊರು
ರಾಮಾನಂದ ನಗರ.
ರಮಾನಂದ ನಗರ, ಇಲ್ಲೇ ಲೋಕಲ್ಲು.
ಹ್ಞೂ
ಒಂದು ಲಕ್ಷದ ಇಪ್ಪತ್ತೈದು ಸಾವಿರನಾ?
ಲಕ್ಷದ ಮೂವತ್ತೈದು ಸಾವಿರ.
ಲಕ್ಷದ ಮೂವತ್ತೈದು ಸಾವಿರ. ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಲಕ್ಷದ ಮೂವತ್ತು ಸಾವಿರ ಬಂದರೆ ಕೊಡ್ತೀವಿ.
ಒಂದು ಮೂವತ್ತು ಬಂದರೆ ಬಿಡ್ತೀರಾ?
ಹ್ಞೂ. ಏಯ್.
ನಿಮ್ಮವ
ಅವರು ಐವತ್ತೆರಡು ಎರಡು.
ಐವತ್ತೆರಡು ಸಾವಿರ ಹೇಳ್ತಾವ್ರ.
ವಿಜಯ್ ಕುಮಾರ್.
ಬನ್ನಿ ನಿಮ್ಮವ ಏನು ಹೇಳ್ತೀರಿ ವ್ಯಾಪಾರ?
ಹಾಂ, ಐವತ್ತೆರಡು.
ಐವತ್ತೆರಡು ಸಾವಿರನಾ? ಅವು ನಿಮ್ಮವ?
ಹಾಂ, ಎಂಬತ್ತಾರು.
ಅವಕ್ಕೇನು ಹೇಳಿದ್ರ? ಎಂಬತ್ತಾರು ಸಾವಿರ. ಯಾವೂರು?
ಇಲ್ಲೇ ಚುಂಚನಗಿರಿ ಪಕ್ಕ ಕುಂಬಾರಪಾಳ್ಯ.
ಕುಂಬಾರಪಾಳ್ಯ, ಚುಂಚನಗಿರಿ. ನಿಮ್ಮ ಹೆಸರು?
ವಿಜಯಣ್ಣ.
ವಾರ ವಾರ ಬರ್ತಾ ಇರ್ತೀರ?
ಹಾಂ,
ಯಾವ ಜಾತ್ರೆ ಮಾಡ್ತೀರಾ?
ಜಾತ್ರೆ ಆಗೋಯ್ತಲ್ಲ,
ಹ್ಞೂ, ಜಾತ್ರೆ ಆಗೋ ಸಂತೆಗಳು.
ಸಂತೆ ಭಾನುವಾರ ಕೆ ಟೆಂಪಲು.
ಹಾಂ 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 ಕೆ ಜಿ ಟೆಂಪಲ್ ಇದೆ ಎರಡೇ.
ಹಾಂ.
ಏಯ್.
ಇಂಥದ್ರ ಜೊತೆ ಒಂದಿದ್ರೆ ಸಾಕು.
ನೀನ್ ಬಂದಿ ಏನ್ ಮಾಡಕ್ಕಿಲ್ಲ, ಹಾಕ್ಲಾ ಕೊಡ್ಬೇಕು ಕೊಡ್ಲಾ ಅಂತಿದ್ದೆ. ಹಾಕುವೆ ಸಿಕ್ಕಿದ್ರೆ.
ಏ ಹದಿಮೂರು ತಂದೆ ನಂಗೆ ಅಂತ ನಾನು.